ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಹೇಳಿರೋ ವಿಚಾರ ಅಪ್ಪುಗೆ ತಡ್ಕೊಳಕ್ಕಾಗ್ದಿರ ತುಂಬಾ ಎಮೋಷ್ನಲಿ ತುಂಬಾ ಮನ್ಸಿಗೆ ಬೇಜಾರಾಗಿ ಅಲ್ಲಿಂದ ಹೊರಟಿರ್ತಾಳೆ. ಅವನು ಎಷ್ಟೇ ಕೂಗಿದ್ರು ಅವಳು ಕೇಳಿಸ್ಕೊಳ್ದಿರ ಹಾಗೆ ಅವ್ರ ಫ್ರೆಂಡ್ ಗಾಡಿನ ಹತ್ಬಿಟ್ಟು ಹೊಂಟೋಗ್ಬಿಡ್ತಾಳೆ. ಯಾಕೆ ಅಪ್ಪುಗೆ ಏನಾಯ್ತು, ನನ್ ತುಂಬಾ ಖುಷಿಯಾಗಿರೋ ವಿಷಯ ಹೇಳಿದ್ರೆ ಇವಳು ಯಾಕೆ ಈ ತರ ಹೋಗ್ತಿದ್ದಾಳ ಅಂತ ಯೋಚನೆ ಮಾಡ್ತಾ ಇರ್ತಾನೆ ಕಲ್ಯಾಣ್. ಆಗ ಅನಾಮಿಕಾ ಬಂದು ಯಾಕೆ ಅಪ್ಪು ಎಲ್ಲೋದ್ಲು ಕಲ್ಯಾಣ್ ಅಂದಾಗ, ಏನೋ ಗೊತ್ತಿಲ್ಲ, ಅರ್ಜೆಂಟಾಗಿ ಕೆಲಸ ಇದೆ ಅಂತ ಹೋದ್ಲು ಅಂತ ಅವ್ನು ಹೇಳ್ತಾ ಇರ್ತಾನೆ. ಇನ್ನೀ ಕಡೆ ರಾಹುಲ್ ಸ್ವಪ್ನ ಅವ್ರ ಫ್ರೆಂಡ್ನ ಮೀಟ್ ಆಗೋದಿಕ್ ಹೋಗಿರ್ತಾನೆ ವರುಣ್ನ. ನಿನಗೂ ನನ್ನ ಹೆಂಡ್ತಿಗೂ ಏನೋ ಸಂಬಂಧ, ಯಾವಾಗಿಂದ ಈ ವಿಚಾರ ಎಲ್ಲ ನಡೆಸ್ತಿದ್ದೀರೋ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಅವನಿಗೆ ಎದುರಿಸೋದಿಕ್ಕೆ, ಯಾಕೆ ಸರ್ ಏನಾಯ್ತು, ನಾನೇನ್ ಮಾಡಿದ್ದೀನಿ ಅಂತ ನೀವ್ ಯಾಕೆ ಈ ತರ ಹೇಳ್ತಾ ಇದ್ದೀರಾ, ಸ್ವಪ್ನ ಜಸ್ಟ್ ಫ್ರೆಂಡ್ ಅಷ್ಟೇ ಸರ್, ಬೇರೆ ನೀವ್ ಅನ್ಕೊಂಡಂಗ್ ಬೇರೆ ಏನೂ ಇಲ್ಲ ಅಂತ ಅವ್ನು ಹೇಳ್ತಾ ಇದ್ರು. ಹೋ, ನಾನು ಏನಾದ್ರೂ ಇದೆ ಅಂತ ನಿಮ್ ಮಧ್ಯೆ ಹೇಳುದ್ನಾ, ನನಗ್ ಬೇಕಾಗಿದ್ದಿದೆ, ಈಗ ನಾನು ಹೇಳೋ ಕೆಲ್ಸನ ನಾನ್ ಹೇಳೋ ಕೆಲ್ಸನ ಚಾಚು ತಪ್ಪದಿರೋ ತರ ಮಾಡಬೇಕಾಗಿರೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾ ಇರ್ತಾನೆ. ಯಾಕೆ ಸರ್ ಈ ತರ ಹೇಳ್ತಾ ಇದ್ದೀರಾ, ಈಗ ಮದ್ವೆ ಆಗಿ ನಿನ್ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರೋ ತರ ಮತ್ತೆ ನೀನು ನಾಟಕ ಆಡ್ಬೇಕು ಅಂತ ರಾಹುಲ್ ವರುಣ್ಗೆ ಹೇಳ್ತಾ ಇರ್ತಾನೆ. ಸರ್ ಇದು ತಪ್ಪಲ್ವಾ, ನಿಮ್ ಮನೆ ನೋಡಿದ್ರೆ ದೊಡ್ಡ ವ್ಯಕ್ತಿಗಳಿದ್ದಾರೆ, ನನ್ನ ಜೈಲ್ಗೆ ಹಾಕ್ಬಿಡ್ತಾರೆ, ಬೇಡ ಸರ್ ಅಂತ ಹೇಳ್ತಿದ್ರು. ನಾನು ಕಾಪಾಡ್ತೀನಿ ನಿನ್ನ, ನೀನ್ ಹೇಗಿದ್ರು ಹಾಸ್ಪಿಟಲ್ ಕಟ್ಬೇಕನ್ನೋ ನಿನ್ನ ಆಸೆ ಇದೆಯಲ್ಲ, ಆ ಆಸೆನ ನಾನು ತೀರಿಸ್ತೀನಿ, ನೀನ್ ನಾನು ಹೇಳೋ ಕೆಲ್ಸನ ನೀನು ಮಾಡ್ಲೇಬೇಕು ಅಂತ ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಹೇಗೋ ಇವರು ನನ್ ಕಡೆನೆ, ಅವನು ಸಹ ಅವನು ಹೇಳೋ ಮಾತಿಗೆ ಆಸೆ ಪಟ್ಟಿ ಸರಿ ಸರ್ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವರಿಬ್ರು ಇನ್ನ ಕೈ ಕೈ ಮಿಲಾಯಿಸ್ಕೊಂಡ್ಬಿಟ್ಟು ಇನ್ನ ಅವರಿಬ್ರು ಕೆಲ್ಸದಲ್ಲಿ ಮುಳುಗೋಗಿರ್ತಾರೆ. ರಾಹುಲ್ ಹೇಳ್ಕೊಡ್ತಾ ಇರ್ತಾನೆ ವರುಣ್ಗೆ ಏನೇನ್ ಮಾಡ್ಬೇಕು ಅನ್ನೋದ್ನೆಲ್ಲ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅಲ್ಲಿ ಬೋರ್ಡಲ್ಲಿ ಬರ್ದಿರೋದನ್ನ ನೋಡಿ ತುಂಬಾ ಶಾಕ್ ಆಗಿರ್ತಾಳೆ. ಆಗ ಏನ್ ಧಾನ್ಯಲಕ್ಷ್ಮಿ ಅದು ಅಂತ ಅಪರ್ಣ ಕೇಳ್ದ, ನೋಡಕ್ಕ ಏನ್ ಬರ್ದಿದ್ದಾರೆ ಅಂತ, ಏನಿದು ಅಂತ ಮನೆ ಮಂದಿಯವರೆಲ್ಲರೂ ನೋಡ್ತಾರೆ. ನೋಡಿದ್ರೆ ಕಾವ್ಯ ಮೇಲ್ ನಿಂತ್ಕೊಂಡ್ ನೋಡ್ತಾ ಇರ್ತಾಳೆ, ಯಾರ್ಯಾರು ನೋಡ್ತಿದ್ದಾರೆ ಏನ್ ಮಾಡ್ತಿದ್ದಾರೆ ಅಂತ. ಎಲ್ಲಿ ನನ್ ಗಂಡ ಇನ್ನೂ ಬಂದೇ ಇಲ್ವಲ್ಲ ಜಾಗಿಂಗ್ ಇಂದ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ನೋಡಿ ಅಕ್ಕ, ಯಾರೋ ಈ ಬೋರ್ಡ್ ಮೇಲೆ ಸಾರಿ ಕಳಾವತಿ ಅಂತ ಬರ್ದಿದ್ದಾರೆ, ಯಾರ್ ಬರ್ದಿರ್ಬೋದು ಅಂತ ಧಾನ್ಯಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇದೆಲ್ಲ ಕೆಲ್ಸ ರಾಜ್ದೇ ಅನ್ಸುತ್ತಲ್ವಾ ಅಂತ ಧಾನ್ಯಲಕ್ಷ್ಮಿನೇ ಹೇಳ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿ, ಅವ್ನ್ ಯಾಕೆ ಬರ್ದಿರ್ತಾನೆ, ಬೇರೆ ಯಾರಾದ್ರೂ ಬರ್ದಿರ್ಬೋದು ಅಂತ ಅವಳು ಹೇಳ್ತಾ ಇದ್ದ. ನನ್ ಮಗ ಅವ್ರ ಹೆಂಡತಿ ಮೇಲೆ ಕೋಪನ ಬಿಟ್ಟಾಕಿ ಈಗ ಚೆನ್ನಾಗಿರ್ಬೇಕು ಅಂತ ಈ ತರ ಮಾಡಿರ್ಬೋದು ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ನಾನ್ ಆಕ್ಟಿಂಗ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಇನ್ನ ಅವಳು ಅಲ್ಲಿಂದ ಹೊರಟಿರ್ತಾಳೆ. ಯಾರಿಗೂ ಗೊತ್ತಾಗ್ದೇ ಇರಂಗೆ ನಿಧಾನಕ್ಕೆ ಬನ್ನಿ ಆ ಬೋರ್ಡ್ನ ನೋಡಿ, ಏನಿದು ಸಾರಿ ಕಳಾವತಿನ, ಯಾರಿದು ಈ ತರ ಬರ್ದಿರೋದು ಅಂತ ಕೇಳ್ತಾ ಇರ್ತಾಳೆ. ಇನ್ಯಾರು, ನಿನ್ ಗಂಡನೇ ಬರ್ದಿರ್ತಾನೆ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾರೆ. ಹಾ, ನನ್ ಗಂಡನಾ? ಓ, ನನ್ ಮಾಡಿರೋ ತಪ್ಪಿಗೆ ಅವ್ರು ಕ್ಷಮಿಸ್ಬಿಟ್ಟು ಎಲ್ಲಾರ್ ಮುಂದೆ ಈ ತರ ಬರ್ದ್ಬಿಟ್ಟು ಹೋಗ್ಬಿಟ್ಟಿದಾರ ಅಂತ ಅವಳು ಇನ್ನ ನಾಟಕ ಆಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ, ನಿನಗೇನು ಗೊತ್ತೇ ಇಲ್ಲ ಅನ್ನೋ ತರ ನಾಟಕ ಆಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ನನಗ್ ಗೊತ್ತೇ ಇಲ್ಲ, ನಿಮಗೆ ಹೇಗ್ ಗೊತ್ತು, ನನಗೂ ಅಷ್ಟೇ ಗೊತ್ತಿರೋದು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಅಟ್ ಎ ಟೈಮ್ಗೆ ಬಂದ್ಬಿಡ್ತಾನೆ. ಏನು ಎಲ್ಲರೂ ಒಂದ್ ಕಡೆ ಸೇರ್ಬಿಟ್ಟಿದ್ದೀರಾ ಬೆಳಗ್ ಬೆಳಗ್ಗೆನೆ ಅಂತ ಕೇಳ್ತಾ ಇರ್ತಾನೆ. ನೀನ್ ಮಾಡಿರೋ ಕೆಲ್ಸಕ್ಕೆ ಸೇರ್ಲೇಬೇಕಲ್ವಾ ಅಂತ ಧಾನ್ಯಲಕ್ಷ್ಮಿ ಹೇಳ್ಬೇಕಾದ್ರೆ, ನಾನೇನ್ ಮಾಡ್ದೆ ಅಂತ ಕೇಳ್ಬೇಕಾದ್ರೆ, ಏನೋ ಒಂದ್ ಕೆಲ್ಸ ಮಾಡಿದ್ಯಲ್ಲಪ್ಪ, ಅದ್ರ ತಕ್ಕನಂಗೆ ನಾವ್ ನೋಡ್ಬೇಕಲ್ಲ ಅಂತ ಹೇಳ್ಬೇಕಾದ್ರೆ, ನಾನೇನ್ ಕೆಲ್ಸ ಮಾಡಿದೀನಿ, ನಾನ್ ಏನೇ ಕೆಲ್ಸ ಮಾಡಿದ್ರು ನಮ್ಮಮ್ಮ ಪರ್ಮಿಷನ್ ಕೊಟ್ರೇನೆ ಅಲ್ವಾ ನಾನ್ ಮಾಡೋದು ಅಂತ ಅಪರ್ಣ ಮುಂದೆ ಹೇಳ್ತಾ ಇರ್ತಾನೆ. ಆಗ ಅಪರ್ಣ, ಇಂಥ ಕೆಲ್ಸಕ್ಕೆಲ್ಲ ನಾನು ನಿನ್ಗೆ ಹೇಳಿಲ್ವಲ್ಲ ರಾಜ ಅಂತ ಹೇಳಿದಾಗ, ಅಂಥದ್ದೇನ್ ಮಾಡ್ದೆ ಅಂತ ಹೋಗಿ ಆ ಬೋರ್ಡಲ್ಲಿ ನೋಡಿದ್ರೆ ಸಾರಿ ಕಳಾವತಿ ಅಂತ ಬರ್ದಿರೋದ್ನ ನೋಡಿ ಅವನು ತುಂಬಾ ಶಾಕ್ ಆಗಿರ್ತಾನೆ. ನೋಡಿ ಕಾವ್ಯನ್ ಮಕ ನೋಡ್ತಾ ಇರ್ತಾನೆ. ಹೋ, ಇದೆಲ್ಲ ಇವಳ ಐಡಿಯಾನಾ ಅಂತ ತುಂಬಾ ಯೋಚನೆ ಮಾಡಿ, ಹೇಗಿದೆ ರೀ ನನ್ ಪ್ಲಾನ್ ಅಂತ ಅವರಿಬ್ರು ಕಣ್ಣಲ್ಲೇ ಮಾತಾಡ್ಕೋತಾ ಇರ್ತಾರೆ. ಎಲ್ಲ ಇವಳಿಂದ ನಾನು ಇನ್ನ ಏನೇನು ಹೆಸರುಗಳನ್ನ ಹೋಗಿಸ್ಕೋಬೇಕಪ್ಪ ಅಂತ ತುಂಬಾ ಡಿಸಪಾಯಿಂಟ್ ಆಗಿರ್ತಾನೆ ರಾಜ್. ಆಗ ಏನಾದ್ರೂ ಹೇಳೋದಿದ್ರೆ ನೇರವಾಗಿ ಹೇಳ್ಬೋದಲ್ವಾ ರಾಜ್, ಈ ತರ ಬರ್ದಿ ಎಲ್ಲ ಯಾಕೆ ಹೇಳ್ಬೇಕು, ನಿನ್ನ ಹೆಂಡ್ತಿನೇ ಅಲ್ವಾ, ನಮ್ ಮುಂದೆನೆ ಹೇಳು ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಇನ್ನ ಅವ್ರ ತಾತನ್ನ ನೋಡಿ ಹೇಗೋ ಅವ್ರನ್ನ ಖುಷಿ ಪಡಿಸ್ಬೇಕಲ್ಲ ಅಂತ ಮನ್ಸ್ನ ಗಟ್ಟಿ ಮಾಡ್ಕೊಂಡು ಇನ್ನ ಕಾವ್ಯನ್ಗೆ ಸಾರಿ ಕೇಳೋದಿಕ್ ಬರ್ತಾ ಇರ್ತಾನೆ. ಗಂಡನೇ ದೈವ ನನಗೆ, ನೀವೆಲ್ಲ ಆ ತರ ಹೇಳ್ಬೇಡ್ರಿ, ನನಗೆ ಬೇಜಾರಾಗುತ್ತೆ, ನಾನು ಏನೇ ತಪ್ಪು ಮಾಡಿದ್ರು ನನ್ನ ಕ್ಷಮಿಸಿದಿರಲ್ಲ ಅಷ್ಟೇ ಸಾಕು, ಆದ್ರೆ ನೀವು ಸಾರಿ ಅಂತ ಏನು ಕೇಳಕ್ ಹೋಗ್ಬೇಡಿ ಅಂತ ಅವಳಿನ್ನ ಅಲ್ಲಿಂದ ಹೇಳಿ ಎಸ್ಕೇಪ್ ಆಗ್ಬಿಡ್ತಾಳೆ. ನೋಡಿದ್ರೆ ಅವ್ರ ತಾತ ಅವರಿಬ್ಬರನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಕಾವ್ಯ ಹೋಗ್ಬೇಕಾದ್ರೆ ರಾಜ್ಗೆ ಕಣ್ಣು ಹೊಡೆದ್ಬಿಟ್ಟು ಹೋಗಿದ್ ನೋಡಿ ರಾಜ್ ತುಂಬಾ ಶಾಕ್ ಆಗಿರ್ತಾನೆ, ಎಷ್ಟು ಚೆನ್ನಾಗ್ ನಾಟಕ ಆಡ್ತಿದ್ದಾಳಲ್ಲ ಅಂತ. ಈ ಕಡೆ ನೋಡಿದ್ರೆ ಮಾಮ್ ಇಲ್ಲಿ ಏನಾಗ್ತಿದೆ ಇವ್ರಿಬ್ರು ಮಧ್ಯ ಅಂತ ಕೇಳ್ತಾ ಇರ್ತಾನೆ ರಾಹುಲ್. ನನ್ಗೂ ಗೊತ್ತಿಲ್ಲ, ಒಂದ್ ಕಣ್ಣು ಇಡ್ಬೇಕು ಅಂತ ಇನ್ನ ಅವಳು ಅಲ್ಲಿ ಹೇಳ್ಬಿಟ್ಟು ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅಪ್ಪು ಮನೆಗ್ ಬಂದಿರ್ತಾನೆ. ಯಾಕೋ ಅಪ್ಪು ನನ್ ಜೊತೆ ಕರೆಕ್ಟಾಗಿ ಮಾತಾಡ್ತಿಲ್ಲ ಆಂಟಿ, ಏನಾಗ್ತಿದೆ ಅವಳಿಗೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ನಾನು ಗುಡ್ ನ್ಯೂಸ್ ಹೇಳಿದ್ರು ಅವಳು ಕೇಳಿಸ್ಕೊಂಡ್ರು ಕೇಳಿಸ್ದೇ ಇರೋ ತರ ಬಂದಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಆಗ ಏನಪ್ಪ ಗುಡ್ ನ್ಯೂಸ್ ಅಂತ, ನನಗೂ ಮತ್ತ ಅನಾಮಿಕಾಗೂ ಮದ್ವೆಗೆ ಡೇಟ್ನ ಫಿಕ್ಸ್ ಮಾಡ್ತಿದಾರ ಆಂಟಿ ಅಂತ ಹೇಳ್ತಾ ಇರ್ತಾನೆ. ಹಾ, ತುಂಬಾ ಒಳ್ಳೆ ಸುದ್ದಿ ಹೇಳಿದ್ಯಪ್ಪ, ಇಂಥ ಸುದ್ದಿನ ಅವಳು ಕೇಳಿಸ್ಕೊಂಡೇ ಇಲ್ವಾ, ಅಯ್ಯೋ ಅವಳು ದೂರ ಯಾಕೆ ಯಾಕೆ ಅಪ್ಪು ಈ ತರ ಮಾಡ್ತಿದ್ಯಾ ಅಂದ್ರೆ, ಈಗ ಎಲ್ಲರೂ ಮದ್ವೆ ಆಗ್ತಾ ಇದ್ದೀರಾ, ಆಗ್ರಿ ಆಗ್ರಿ, ನಾನು ಒಂಟಿ ಪಿಚಾಚಿ, ನಾನು ಒಂಟಿ ಪಿಚಾಚಿಯಾಗೇ ಇರ್ತೀನಿ, ನನಗೆ ಯಾರೂ ರಿಲೇಶನ್ಶಿಪ್ ಅಲ್ಲಿ ಇಲ್ಲ ಅಂದ್ಬಿಟ್ಟು ಅವಳಿನ್ನ ಅಲ್ಲಿಂದ ಹೇಳಿ ಹೊರಟ್ಬಿಡ್ತಾಳೆ. ನೋಡಿದ್ರೆ ಅಪ್ಪುಗೆ ತುಂಬಾ ಬೇಜಾರಾಗಿ ಕಲ್ಯಾಣ್ ಫೋಟೋನ ಇಟ್ಕೊಂಡು ನೋಡ್ತಾ ಹಾಗೆ ಅವಳಲ್ಲಿ ಅವಳೆ ಕಣ್ಣಲ್ಲಿ ನೀರ್ ಹಾಕೊಂತ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಲ್ಯಾಣ್ ಫೋಟೋ ಮೇಲೆ Appu I love you, Appu ಮತ್ತೆ ಕಲ್ಯಾಣ್ ಅಂತ ಬರ್ದಿರ್ತಾಳೆ. ಅದನ್ನ ಹಾಗೆ ನೋಡ್ತಾ ಕೂತಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್, ಇವಳು ಬರ್ಲಿ, ಆ ಕಡೆನ ಇವಳು ಬರ್ಲಿ, ಇವಳಿಗೆ ಲೆಫ್ಟ್ ಅಂಡ್ ರೈಟ್ ತಗೊಳ್ಳೇಬೇಕು, ಎಲ್ಲಾರ ಮುಂದೆ ಈ ತರ ನನ್ನ ಅವಮಾನ ಮಾಡ್ಸಿದಾಳಲ್ಲ ಅಂತ ತುದಿಗಾಲಲ್ಲಿ ನಿಂತ್ಕೊಂಡ್ ಕಾಯ್ತಾ ಇರ್ತಾನೆ. ಆಗ ಕಾವ್ಯ ರೂಮ್ ಒಳಗ್ ಬರ್ತಾಳೆ. ನೀನ್ ಮಾಡ್ತಾ ಇರೋದೇನು, ನನ್ಗೆ ಹೇಳ್ದಿರ ಮಾಡ್ದಿರ ಈ ತರ ಎಲ್ಲ ಬರ್ದಿ ನನ್ನ ಹೆಸ್ರನ್ನ ಕಳಿಬೇಕಂತ ಇದ್ಯಾ ಅಂತ ಕೇಳ್ಬೇಕಾರೆ, ಈಗ ನಾನೇನ್ ಮಾಡ್ದೆ ರೀ, ಓ ಅದ್ ನೀವಲ್ವಾ ಬರ್ದಿದ್ದು, ಮತ್ಯಾರ್ ಬರೋದೆ ಕೇಳ್ತಾ ಇರ್ತಾಳೆ. ನನಗೇನ್ ಗೊತ್ತು, ನೀನೇ ಬರ್ದಿ ನೀನೇ ಈ ತರ ಇದ್ ಮಾಡಿರ್ತೀಯ ಅಂತ ಹೇಳ್ಬೇಕಾದ್ರೆ, ಹೋ ನಿಮ್ಗೂ ಗೊತ್ತಾಯ್ತಾ ನಾನೇ ಬರ್ದಿದ್ದೀನಿ ಅಂತ, ಇಷ್ಟ್ ದಿವಸ ನೀವ್ ಹೇಳ್ತಿದ್ರಲ್ವಾ ನಾನ್ ನಾಟಕ ಮಾಡ್ತಿದ್ದೀನಿ ಅಂತ, ಇವಾಗ್ ಮಾಡ್ತಾ ಇದ್ದೀನಿ ನಿಜವಾಗ್ಲೂ ನಾಟಕ, ಈಗ ನಿಮಗ್ ಗೊತ್ತಾಗ್ತಾ ಇದ್ಯಾ ನನ್ ನಾಟಕ ಯಾವ್ದು ನಿಜ ಸ್ವರೂಪ ಯಾವ್ದು ಅಂತ, ಇದೇ ತರಾನೇ ಇನ್ಮೇಲೆ ಇರ್ತೀನಿ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಈಗ ಎಂತಕ್ ಮಾಡ್ತಿದ್ಯಾ ನಾಟಕ ಎಲ್ಲ ಅಂತ ಅವ್ನ್ ಕೇಳ್ಬೇಕಾರೆ, ನೀವು ನನ್ನ ಪ್ರೀತಿ ನಾಟಕ ಆಡ್ಸಿದ್ರಲ್ಲ, ನಾನೀಗ ನಿಮ್ಗೆ ಪ್ರೀತಿ ನಾಟಕನ ಹೇಗಿರುತ್ತೆ ಅಂತ ತೋರ್ಸೋದಿಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅವಳು ಅವಳಿಗೆ ತುಂಬಾ ಮನ್ಸು ನೊಂದಿ ಹೇಳ್ತಾ ಇರ್ತಾಳೆ, ಎಷ್ಟೇ ಆದ್ರೂ ನಾವೇನೇ ಮಾಡಿದ್ರು ನಿಮ್ಗೆ ತಪ್ಪೇ ಕಾಣಿಸುತ್ತೆ, ಯಾಕ್ರಿ ಈ ತರ ಅರ್ಥ ಮಾಡ್ಕೊಂತೀರಾ ನಮ್ನ, ಸ್ವಪ್ನ ವಿಚಾರದಲ್ಲಿ ನಾನೇನು ತಪ್ಪು ಮಾಡಿಲ್ಲ, ಬರೀ ವಿಷಯ ಮುಚ್ಚಿಟ್ಟಿದ್ನು ನೀವು ದೊಡ್ಡ ರಾಧಾಂತ ಮಾಡಿ ಇಲ್ಲಿವರೆಗೂ ನೀವು ತಂದಿ ನಿಲ್ಸಿದೀರಾ, ನಾನು ಇನ್ನ ಎಷ್ಟು ಯುದ್ಧಗಳನ್ನ ನಾನು ಎದ್ರಾಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅವಳು ತುಂಬಾ ಮನ್ಸಲ್ಲಿ ಕುಗ್ಗೋಗಿ ಇನ್ನ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ಕೊರಿಯರ್ ಬಾಯ್ಗೋಸ್ಕರ ಕಾಯ್ತಾ ಇರ್ತಾನೆ. ಎಲ್ಲಿ ರಾಹುಲ್ ಕೊರಿಯರ್ ಅವ್ರು ಬರ್ತಾರೆ ಅಂದೆ, ಎಲ್ಲಿ ಇನ್ನೂ ಬಂದಿಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಇಮಿಡಿಯೇಟ್ಲಿ ವರುಣ್ಗೆ ಕಾಲ್ ಮಾಡಿ ಈ ತರ ನೀನು ಕೊರಿಯರ್ ಫೋಟೋಸ್ನೇನೋ ಕಳ್ಸಿಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಬಂದಿದೆ ನೋಡಿ ಸರ್ ಅಂತ ಹೇಳ್ತಾನೆ. ಅಟ್ ಎ ಟೈಮ್ಗೆ ಕೊರಿಯರ್ ಬಂದಿರುತ್ತೆ. ಆ ಕೊರಿಯರ್ನ ಧಾನ್ಯಲಕ್ಷ್ಮಿ ಈಸ್ಕೊಳ್ತಾಳೆ. ನೋಡಿದ್ರೆ ಅವ್ರ ಮನೆ ಹೆಸರು ಬರ್ದಿ ಫ್ರಮ್ ಅಡ್ರೆಸ್ ಬರ್ದಿರೋದ್ರಿಲ್ಲ. ಆಗ ಅಕ್ಕ ತಗೋ ನೀನ್ ನೋಡು ಅಂತ ಧಾನ್ಯಲಕ್ಷ್ಮಿ ಅಪರ್ಣಾಗೆ ಕೊಡ್ತಾಳೆ. ಇನ್ನೇನ್ ಅಪರ್ಣ ತೆಗಿಬೇಕು ಅಂತ ಹೋಗ್ಬೇಕಾದ್ರೆ ಹೇಗೋ ಅಟಮ್ ಬಾಂಬ್ ಕೈಗೆ ಸಿಕ್ಬಿಟ್ಟಿದೆ ರಾಹುಲ್ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಅಪರ್ಣ ಅಂತ ಕರೀತಾ ಇರ್ತಾರೆ ಸುಭಾಷ್ ಅವರು. ಅತ್ತೆ ಬರ್ತೀನಿ ಒಂದ್ ನಿಮಿಷ, ನೀವ್ ಅದ್ರಲ್ಲಿ ಏನಿದೆ ತೆಗ್ದ್ ನೋಡಿ ಅಂತ ಹೇಳಿ ಅವ್ರ ಅತ್ತೆ ಕೈಗೆ ಕೊಟ್ಟೋಗ್ತಾಳೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಆ ಕೊರಿಯರ್ ಅಲ್ಲಿ ಇರೋದ್ನ ತೆಗ್ದ್ ನೋಡಿದ್ರೆ ಸ್ವಪ್ನದು ಮತ್ತೆ ವರುಣ್ದು ಇಬ್ರು ಜೋಡಿಯಾಗಿರೋ ಫೋಟೋ ಸಿಕ್ಕಿರುತ್ತೆ. ಅದ್ರಲ್ಲಿ ಅವ್ರನ್ನ ನೋಡಿ ತುಂಬಾ ಶಾಕ್ ಆಗಿರ್ತಾರೆ. ಏನಿದು ಸ್ವಪ್ನನ್ ಫೋಟೋ, ಇವನು ಯಾವ ಹುಡ್ಗ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಹಾಗೆ ನೋಡ್ತಾ ಇರ್ತಾರೆ ಅವ್ರ ಅಮ್ಮನ, ಈಗ ಏನ್ ಮಾಡ್ತಾರೆ ಅಂತ. ಇಮಿಡಿಯೇಟ್ಲಿ ಅವ್ರ ಅತ್ತೆ ಅಲ್ಲಿಂದ ಆಗ ಅಪರ್ಣ ಬಂದ್ ಕೇಳ್ತಾಳೆ, ಏನತ್ತೆ ಆ ಕೊರಿಯರ್ ಅಂದಾಗ, ಏನೂ ಇಲ್ಲ, ನಿಮ್ ಮಾವ ಅವರಿಗೆ ಕೊರಿಯರ್ ಬಂದಿರೋದು ಅಂತ ಸುಳ್ಳು ಹೇಳಿ ಸೀದಾ ಸ್ವಪ್ನ ರೂಮಿಗೋಗಿ ಸ್ವಪ್ನ ಅಂತ ಕರೆದಾಗ, ಏನಜ್ಜಿ ಏನ್ ಬೇಕಾಗಿತ್ತು ಅಂತ ಕೇಳ್ತಾ ಇರ್ತಾರೆ. ಈ ಫೋಟೋದಲ್ಲಿರೋ ಹುಡ್ಗ ಯಾರು ಅಂತ ಕೇಳಿದ್ರು. ಅವಳಿಗೆ ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ದಿರಂಗೆ ನಾಟಕ ಆಡ್ತಾ ಇರ್ತಾಳೆ. ಆಗ ರುದ್ರಾಣಿ ಹೇಳೇ ಬಿಡ್ತಾಳೆ ರಾಹುಲ್ಗೆ, ನೋಡ್ದಾ ನೀನ್ ಹೆಂಡ್ತಿ ಎಷ್ಟು ಛತ್ರಿ ಇದ್ದಾಳೆ, ಎಲ್ಲಾನು ಸುಳ್ನ ಹೇಗ್ ಮುಚ್ಚಿಡ್ತಾ ಇದ್ದಾಳೆ ನೋಡು ನಮ್ಮ ಅಮ್ಮನ ಹತ್ರನು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ತುಂಬಾ ಶಾಕ್ ಆಗಿ ನಿಂತಿರ್ತಾಳೆ. ಏನಪ್ಪಾ ಹೇಳೋದೀಗ ಅಂತ ತುಂಬಾ ಯೋಚನೆ ಮಾಡಿ, ಯಾರಜ್ಜಿ ಇವ್ರು, ನನಗೆ ಈ ಹುಡ್ಗ ಯಾರು ಅಂತಾನೆ ಗೊತ್ತಿಲ್ವಲ್ಲ, ನನಗ್ ಯಾಕೆ ತಗೊಬಂದ್ ತೋರಿಸ್ತಿದೀರಾ ಅಂತ ಕೇಳ್ತಾ ಇರ್ತಾಳೆ. ಆಗ ಇವಳು ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಿದ್ದಾಳೆ, ನೋಡಿದ್ರೆ ಇದು ನಿಜವಾಗ್ಲೂ ಫೋಟೋನಾ ಅಥವಾ ಬೇರೆ ಯಾರಾದ್ರೂ ಕಳ್ಸಿದಾರಾ ಅಂತ ತುಂಬಾ ಯೋಚನೆ ಮಾಡಿ ಇನ್ನ ಅವರು ಅಲ್ಲಿಂದ ತುಂಬಾ ಡಿಸಪಾಯಿಂಟ್ ಆಗಿ ಹೊರಟ್ಬಿಡ್ತಾರೆ. ಈಗ ನಮ್ಮಮ್ಮ ಕೈಗೆ ಸಿಕ್ಕಿದೆ, ಈಗ ಆ ನಿಜಾನ ಆ ಸುಳ್ಳ ನಿಜ ಅಂತಾನೆ ಮಾಡ್ಬೇಕು, ಇನ್ನು ಅವ್ರೀಗ ಗಟ್ಟಿ ನಿರ್ಧಾರ ತಗೋಬೇಕು ಸ್ವಪ್ನ ಮೇಲೆ ಅನುಮಾನ ಪಡೋ ತರ ಅಂತ ಇಬ್ರು ಇನ್ನ ಸ್ಕೆಚ್ ಆಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನ ಆ ವರುಣ್ಗೆ ಕಾಲ್ ಮಾಡಿ ಟ್ರೈ ಮಾಡ್ತಾ ಇರ್ತಾಳೆ. ಆ ವರುಣ್ ಫೋನ್ ಪಿಕ್ ಮಾಡ್ತಾ ಇರೋದಿಲ್ಲ. ಏನಾದ್ರೂ ಮಾಡಿ ಈ ನಿಜಾನ ತಿಳ್ಕೊಬೇಕಲ್ಲ ಅಂತ ಇನ್ನ ಸ್ವಪ್ನ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪು ಮಲ್ಗಿರೋ ಹಾಸಿಗೆ ಮೇಲೆ ಕಲ್ಯಾಣ್ ಫೋಟೋ ಇಟ್ಬಿಟ್ಟು ಹೋಗಿರ್ತಾಳೆ. ಆಕಸ್ಮಿಕವಾಗಿ ಕನಕ ಬಂದಿ ಏನು ಇವಳು ಬೆಡ್ಶೀಟು ಮಡ್ಚಿಲ್ವಲ್ಲ ಅಂತ ತಗ್ದಿ ಮಡ್ಚೋದಿಕ್ಕೆ ಹೋಗ್ತಾ ಇರ್ತಾಳೆ. ಸಡನ್ ಆಗಿ ಕಲ್ಯಾಣ್ ಫೋಟೋ ಸಿಗುತ್ತೆ. ಆ ಫೋಟೋದಲ್ಲಿ ಲವ್ ಸಿಂಬಲ್ ಮತ್ತೆ ಅವ್ರಿಬ್ರು ಹೆಸರು ಬರ್ದಿರೋದ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಅಪ್ಪು ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಏನ್ ನೀನು ಕಲ್ಯಾಣ್ ಅವ್ರನ್ನ ಪ್ರೀತಿ ಮಾಡ್ತಿದ್ಯಾ? ನಿನಗೆ ಯಾರನ್ನ ಯಾವಾಗ ಪ್ರೀತಿ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಹೀಗೆ ಇಬ್ಬರಿಗೆ ನಾನು ಅಲ್ಲಿ ಕೊಟ್ಟಿ ಅನುಭವಿಸ್ತದಲ್ದಿರ ಈಗ ನೀನು ಅವನೇ ಇಷ್ಟ ಪಡ್ತಾ ಇದ್ಯಾ? ಏನ್ ನೀನು ಈ ತರ ಮಾಡ್ತಾ ಇದೀಯ, ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಅಂತ ಕನಕ ಹೇಳ್ತಾ ಇರ್ತಾಳೆ. ಯಾಕಮ್ಮ ನಾನು ಏನೂ ಮಾಡಿಲ್ಲ, ನಾನು ಹೇಳೋದ್ನ ಸ್ವಲ್ಪ ಕೇಳಿಸ್ಕೊ ಅಂತ ಹೇಳ್ತಿದ್ರು. ಅವಳು ಅಪ್ಪುಗೆ ತುಂಬಾ ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ಅಲ್ಲ ಅಕ್ಕ, ಇವಳು ಏನ್ ಮಾಡಿದಾಳೆ ಗೊತ್ತಾ? ಆ ಕಲ್ಯಾಣ್ ಅವ್ರನ್ನ ಇವಳು ಪ್ರೀತಿ ಮಾಡ್ತಾ ಇದ್ದಾಳೆ, ಫೋಟೋ ಎಲ್ಲ ಇದೆ ನೋಡು ಅಂತ ತಗ್ ತೋರಿಸ್ತಾ ಇರ್ತಾಳೆ. ಈ ವಿಚಾರ ನನಗೆ ಫಸ್ಟೇ ಗೊತ್ತು ಅಂತ ಅವ್ರ ಅಕ್ಕನೂ ಸಹ ಹೇಳ್ತಾರೆ. ಹಾ, ನಿನ್ಗೆ ಗೊತ್ತಾ? ಮತ್ ಹೇಳ್ಬೇಕಲ್ವಾ ಅಕ್ಕ, ಈ ತರ ಮಾಡ್ತಿದ್ದಾಳೆ ಅಂತ ನಾನಾದ್ರೂ ಫಸ್ಟೇ ಹೇಳ್ತಿದ್ದೆ ಅವಳಿಗೆ ಅಂತ ಹೇಳ್ತಾ ಇದ್ರು. ಅವಳು ಒಂದ್ ಹೆಣ್ಣು ಹುಡ್ಗಿ, ಅವಳಿಗೂ ಆಸೆ ಆಕಾಂಕ್ಷೆ ಎಲ್ಲ ಇರುತ್ತೆ ಅಲ್ವಾ, ನೀನ್ ಈ ತರ ಹೇಗ್ ಹೊಡೆದ್ರೆ ಸರಿ ಇರುತ್ತೆ, ಹೆಣ್ಮಕ್ಳಿಗೆ ಈಗ ಹೊಡಿತಾರ ಅಂತ ಅವ್ರಿನ್ನ ತಡೀತಾ ಇದ್ರು. ಇವಳು ಮಾಡಿರೋ ಕೆಲ್ಸಕ್ ನಾನ್ ಏನಕ್ಕ ಮಾಡ್ಲಿ, ಹೀಗೆ ಕಾವ್ಯ ಎಷ್ಟು ಕಷ್ಟ ಅನ್ಭವಿಸ್ತಾ ಇದ್ದಾಳೆ ಆ ದೊಡ್ಡೋಳ್ ಕಡೆಯಿಂದ, ಇನ್ ಇವಳು ಹೋದ್ರೆ ಇನ್ನ ಕಾವ್ಯನ ಬದುಕಕ್ ಬಿಡ್ತಾರಕ್ಕ, ಇನ್ನ ನನಗೆ ಅವಮಾನ ಎಷ್ಟಾಗುತ್ತೆ ಹೇಳಿ. ಈ ಮೂರ್ ಜನ ಹೆಣ್ಮಕ್ಳು ಅವ್ರ ಮನೆಗೇನೆ ಕೊಟ್ಬಿಟ್ಟಿದ್ದಾರೆ ಅಂತ ಇನ್ನ ಇಬ್ರು ಅತ್ತೆದಿರು ನನ್ನ ಹೀಗೆ ಜೀವ ಹಿಂಡಾಕ್ತಾ ಇದಾರೆ, ಇನ್ ಇವಳು ಹೋದ್ರೆ ಯಾವ ಮುಖ ಅಂತ ಇಟ್ಕೊಂಡ್ ಹೋಗ್ಲಿ ಅಂತ ತುಂಬಾ ಡಿಸಪಾಯಿಂಟ್ ಆಗಿರ್ತಾಳೆ. ಇನ್ನೇನು ಅಪ್ಪುಗೆ ಹೊಡಿಯಕ್ ಹೋಗ್ಬೇಕಾದ್ರೆ ಅವ್ರ ಅಪ್ಪ ಬಂದಿ ಕನಕ ಅಂದಾಗ ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ ಅಪ್ಪು ನೀನ್ ಒಳಗೋಗು ಅಂತ ಕಳಿಸ್ಬಿಡ್ತಾಳೆ. ಯಾಕ್ರಿ ಬನ್ರಿ ಊಟ ಮಾಡ್ರಿ ಅಂತ ಹೇಳ್ತಿದ್ರು. ಯಾಕೆ ಅಪ್ಪುಗ್ ಹೊಡಿತಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆಗ ಏನೂ ಇಲ್ಲ ರೀ, ಫಸ್ಟ್ ನೀವು ಊಟ ಮಾಡಿ ಬನ್ನಿ ಅಂತ ಅವಳಿನ ಅವ್ರ ಗಂಡನ್ಗೆ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಈಗ ಅಪ್ಪು ಕಲ್ಯಾಣ್ ಅವ್ರನ್ನ ಪ್ರೀತಿ ಮಾಡ್ತಿರೋ ವಿಚಾರ ಅವ್ರ ಅಪ್ಪ ಅವರಿಗೂ ಮತ್ತೆ ಕಾವ್ಯನ್ಗೂ ವಿಚಾರ ತಿಳಿಯುತ್ತಾ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ಸ್ವಪ್ನ, ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಸ್ವಪ್ನನ್ನ ಈ ಮನೆಯಿಂದ ಓಡ್ಸೋದಿಕ್ಕೆ ಏನೇನೋ ಅಸ್ತ್ರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಆ ವಿಚಾರ ಏನಾದ್ರೂ ಸ್ವಪ್ನಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.